ಹಾಯ್, ಹೆಲೋ, ನಮಸ್ಕಾರ. Welcome to Soujanya Talks YouTube channel. ನಾನಿವತ್ತು ಆಯ್ಕೆ ಮಾಡಿರುವಂತಹ ವಿಚಾರ ಜಿರಳೆಯ ಹಾಲಿನ ಬಗ್ಗೆ. ಏನಪ್ಪಾ, ಜಿರಳೆಗೂ ಹಾಲಿರುತ್ತಾ? ಅದನ್ನ ಹೆಂಗಪ್ಪ ಶೇಖರಣೆ ಮಾಡೋದು? ಏನಿದು ವಿಚಾರ ಅಂತ ಹೇಳ್ತೀನಿ. ಈ ಸ್ಟೋರಿಯನ್ನ ನೀವು ಪೂರ್ತಿಯಾಗಿ ನೋಡ್ಲೇಬೇಕು. ಹಸು ಹಾಲು ಕುಡಿಯೋದು ಗೊತ್ತು, ಎಮ್ಮೆ ಹಾಲು ಕುಡಿಯೋದು ಗೊತ್ತು, ಕತ್ತೆ ಹಾಲು ಕೂಡ ಕುಡಿಯೋದು ಗೊತ್ತು. ಆದ್ರೆ ಜಿರಳೆ ಹಾಲು ಕುಡಿಯೋದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಇವತ್ತಿನ ಈ ಒಂದು ಎಪಿಸೋಡ್ ನಲ್ಲಿ ನಾನು ಜಿರಳೆಯ ಹಾಲಿನ ಬಗ್ಗೆ ತಿಳಿಸ್ಕೊಡ್ತೀನಿ. ಹಸು ಹಾಲು ಕುಡಿದ್ರೆ ಬುದ್ಧಿ ಹೆಚ್ಚಾಗುತ್ತೆ, ಎಮ್ಮೆ ಹಾಲು ಕುಡಿದ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ, ಅದೇ ರೀತಿ ಕತ್ತೆ ಹಾಲನ್ನ ಕುಡಿದ್ರೆ ಪ್ರೋಟೀನ್ ಅಂಶ ಹೆಚ್ಚಾಗುತ್ತೆ ಅನ್ನೋದೆಲ್ಲ ಯಾರು ಕೂಡ ಗೊತ್ತಿರೋ ವಿಚಾರ. ನಾನು ಅದನ್ನ ಮತ್ತೊಮ್ಮೆ ಹೇಳುವಂತಹ ಅವಶ್ಯಕತೆ ಇಲ್ಲ. ಆದ್ರೆ ಜಿರಳೆ ಹಾಲನ್ನ ಕುಡಿಯೋದ್ರಿಂದ ಏನಪ್ಪಾ ಲಾಭ? ಜಿರಳೆ ಹಾಲನ್ನ ಕುಡಿಬಹುದು ಅಥವಾ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನಂತೂ ಹೇಳ್ತಾ ಇಲ್ಲ, ಬದಲಾಗಿ ಅಧ್ಯಯನವೊಂದು ಹೇಳ್ತಾ ಇದೆ. ಅದ್ಯಾವ್ದು ಅಧ್ಯಯನ? ಜಿರಳೆ ಹಾಲು ಕುಡಿಯೋದ್ರಿಂದ ಪೌಷ್ಟಿಕಾಂಶ ಇದೆಯಾ? ಜಿರಳೆ ನೋಡಿದ್ರೇನೆ ನಾವೆಲ್ಲರೂ ಥೂ ಛೀ ಅಂತೀವಿ. ಅಂದ್ರೆ ಅದ್ರಲ್ಲಿ ಜಿರಳೆನ ಹಿಡಿದು ಬಿಟ್ಟು ಅದರ ಹಾಲು ತೆಗೆಯೋದು ಅನ್ನೋದು ಅಂತ ಅಷ್ಟೊಂದು ಈಸಿಯ ಮಾತಲ್ಲ. ಚೀನಾ ಹಾಗೂ ಮಲೇಷಿಯಾದಂತ ಕಡೆ ಎಲ್ಲ ಈ ಜಿರಳೆಗಳ ಸಾಕಾಣಿಕೆಯನ್ನ ಮಾಡ್ತಾರೆ. ಒಂದು ಫಾರ್ಮ್ ಇರುತ್ತೆ ಜಿರಳೆಗಾಗಿನೇ. ಆದ್ರೆ ನಮ್ಮಲ್ಲಿ ಅದು ತುಂಬಾನೇ ಕಡಿಮೆ, ಕಡಿಮೆ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಇರೋದೇ ಡೌಟು. ಸೊ ನಾವು 100 ml ಜಿರಳೆ ಹಾಲನ್ನ ಸಂಗ್ರಹಿಸಬೇಕು ಅಂತಂದ್ರೆ 1000 ಜಿರಳೆಗಳನ್ನ ಕೂಡ ಹಾಕ್ಬೇಕಾಗುತ್ತೆ. ಇವೆಲ್ಲ ಆಗದಲ್ಲೇ ಇರೋ ಮಾತು. ಆದ್ರೆ ಅಧ್ಯಯನ ಜಿರಳೆ ಹಾಲು ಒಳ್ಳೇದು ಅಂತ ಹೇಳಿರೋದಂತೂ ಸತ್ಯ. ಈ ಅಧ್ಯಯನದ ಪ್ರಕಾರ ಜಿರಳೆ ಹಾಲಲ್ಲಿ ಸಾಕಷ್ಟು ಪೌಷ್ಟಿಕಾಂಶ ಇದೆಯಂತೆ. ಯಾವುದು ಆ ಅಧ್ಯಯನ? ಜಿರಳೆ ಹಾಲಿಂದ ಏನೆಲ್ಲ ಆರೋಗ್ಯ ಲಾಭಗಳಿವೆ ಅನ್ನೋದನ್ನ ಅಧ್ಯಯನ ಹೇಳಿದೆ ಅನ್ನೋದನ್ನ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇದ್ಯಾವುದು ಕೂಡ ನಾನು ಹೇಳ್ತಾ ಇರುವಂತಹ ಮಾತುಗಳಲ್ಲ, ಬದಲಾಗಿ ಅಧ್ಯಯನವೊಂದು ತಿಳಿಸಿರುವಂತಹ ಮಾಹಿತಿ, ಅದನ್ನ ನಾನು ಹೇಳುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಯಾರು ಕೂಡ ಹಾಗಂತ ಜಿರಳೆಯನ್ನ ಹಿಡಿದ್ಬಿಟ್ಟು ಹಾಲು ತೆಗೆಯುವಂತ ಸಾಹಸ ಕೈ ಹಾಕಬೇಡಿ. ಇದರ ಒಂದು ವಿಚಾರ ಇದೆ ಅನ್ನೋದನ್ನ ಅಷ್ಟೇ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ.
Journal International Union of Crystallography ಅಧ್ಯಯನದಲ್ಲಿ ಈ ವಿಚಾರ ಬೆಳಕಿಗೆ ಬಂದಿದೆ. ಜಿರಳೆಯ ಹಾಲಿನಲ್ಲಿ ಹಸು ಎಮ್ಮೆಗಿಂತ 3 ಪಟ್ಟು ಹೆಚ್ಚಿನ ಪೋಷಕಾಂಶ ಇರುತ್ತಂತೆ. ಇನ್ನು ಅಧ್ಯಯನಗಳ ಪ್ರಕಾರ ಜಿರಳೆಯ ಹಾಲಲ್ಲಿ ಯಾವುದೆಲ್ಲ ಆರೋಗ್ಯ ಲಾಭಗಳಿವೆ ಅಂತ ನೋಡೋದಾದ್ರೆ, ಜಿರಳೆಯ ಹಾಲನ್ನ ಸೇವಿಸೋದ್ರಿಂದ ಜೀರ್ಣ ಪ್ರಕ್ರಿಯೆ ಸುಲಭವಾಗಿ ಆಗುತ್ತಂತೆ. ಅದೇ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕಾಡೋದಿಲ್ವಂತೆ. ಹಸುವಿನ 100 ml ಹಾಲಿನಲ್ಲಿ 66 ಕ್ಯಾಲೋರೀಸ್ ಇದ್ರೆ, ಜಿರಳೆಯ 100 ml ಹಾಲಿನಲ್ಲಿ 232 ಕ್ಯಾಲೋರಿ ಇರುತ್ತಂತೆ. ಇನ್ನು ಜಿರಳೆಯ ಹಾಲಲ್ಲಿ 45%ರಷ್ಟು ಪ್ರೋಟೀನ್, 16% 22ರಷ್ಟು ಕೊಬ್ಬು, 25%ರಷ್ಟು ಕಾರ್ಬೋಹೈಡ್ರೇಟ್ ಇದೆ. 5%ರಷ್ಟು ಅಮೈನೋ ಆಮ್ಲ, ಒಲಿಕ್ ಆಮ್ಲ ಖನಿಜವಿದೆ ಅನ್ನೋದು ಅಧ್ಯಯನದ ಮುಖಾಂತರ ತಿಳಿದು ಬಂದಿದೆ.